ಪ್ರಿಯ ವೀಕ್ಷಕರೇ, ಇಲ್ಲಿ ಮೈ ಚಿಕನ್ ಅಂತ ಅಂಗಡಿ ಇದೆ, ಚಿಕನ್ ಅಂಗಡಿ. ಅದೆಲ್ಲ ಕೊಳ್ತೋಗಿರೋದು ಇದು ಮಾಡ್ತಾರೆ. ಫುಲ್ಲು ಫ್ರಿಜ್ಜಲ್ಲಿ ಐಸಲ್ಲಿ ಹಾಕ್ಬಿಟ್ಟು ಎಲ್ಲ ಟ್ಯೂಬ್ಗಳಲ್ಲಿ, ಐಸ್ ಟ್ಯೂಬ್ಗಳಲ್ಲಿ ಚಿಕನ್ ಇದು ಮಾಡಿದ್ದಾರೆ. ಎಲ್ಲ ಕೊಳ್ತೋಗಿದೆ. ಕುರುಬರಹಳ್ಳಿ ಮೈನ್ ರೋಡು. ಇಲ್ಲಿ ಅಕ್ರಮವಾಗಿ ಕೊಳ್ತೋಗಿರೋದೆಲ್ಲ ಮಾಡ್ತಾಯಿದ್ದಾರೆ. ಕಸ್ಟಮರು ಎರಡು ಸತಿ ವಾರ್ನ್ ಕೊಟ್ಟರು, ಮತ್ತು ಮೂರನೇ ದಿವಸ ಬಂದು ತಗೊಂಡ್ರು ಅದೇ ಥರ ಕೊಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ಜೈ ಭೀಮ್ ಸಂಘಟನೆಗಳು ಮತ್ತು ಕಸ್ಟಮರು ಕಂಪ್ಲೇಂಟ್ ಮಾಡಿದ್ದಾರೆ, ಅವರೆಲ್ಲ ಬಂದಿದ್ದಾರೆ ಇಲ್ಲಿ. ಅದರಿಂದ ಇವ್ರಿಗೆ ಕೇಳ್ತಾರೆ, ಉಗ್ರಾಫೆ ಮಾತಾಡ್ತಾ ಇದ್ದಾರೆ. ಆಯ್ತು, ಎಕ್ಸ್ಚೇಂಜ್ ಮಾಡ್ತೀವಿ ಬಿಡಿ, ನಿಮ್ಗೇನು ಆಗಿಲ್ವಲ್ಲ ಅಂತಾರೆ. ಅಪ್ಪಿತಪ್ಪೇನೋ ತಿಂದರೆ ಅವರು ಫುಡ್ ಪಾಯ್ಸನ್ ಆಗಿ ಸತ್ತೋದ್ರೆ ಯಾರು ಹೊಣೆ ಆಗ್ತಾರೆ ಇದಕ್ಕೆ? ಬಿಡಿ, ಉಡಾಫೆ ಮಾತು ಮಾತಾಡ್ತಾರೆ ಮ್ಯಾನೇಜರು. ಇದಕ್ಕೆ ಫುಡ್ ಆಫೀಸರು, ಹೆಲ್ತ್ ಇನ್ಸ್ಪೆಕ್ಟ್ರ್ ಎಲ್ಲ ಏನು ಮಾಡ್ತಾ ಇದ್ದಾರೆ, ಸ್ವಲ್ಪ ಅವ್ರ ಗಮನಕ್ಕೆ ತರಬೇಕು. ಅವರು ಬೇಜವಾಬ್ದಾರಿಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇದು.
ತೋರಿಸ್ಕೊಟ್ವಿ, ಎಸಿ ಎಲ್ಲ ಕರ್ಕೊಂಡು ಎಲ್ಲ ಒಳಗಡೆ ಎಲ್ಲ ತೋರಿಸಿದ್ವಿ ನಾವು.
ಆಯ್ತು, ಬನ್ನಿ. ಈಗ ನಾನು ತಿಪ್ಪೇಸ್ವಾಮಿ ಅಂತ ಇಲ್ಲೇ ಬಸವೇಶ್ವರ ನಗರ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಇರ್ತೇನೆ.
ಓಕೆ,
ಬನ್ನಿ, ಕಂಪ್ಲೇಂಟ್ ಕೊಡಿ. ಅದು ಚಿಕನ್ ಇದ್ರೆ ಕೊಡಿ, ಅದನ್ನ ಸೀಲ್ ಮಾಡಿ FSL ಕಳ್ಸೋಣ.
ಎಲ್ಲಿದೆಯಪ್ಪ ಚಿಕನ್ ಅದು?
ಫುಡ್ಡು ಇದೆಯಾ, ತಂದಿದ್ದೀರಾ?
ಸರ್, ನಮಗೂ ಅವ್ರ ಪಾಪ ಇವತ್ತಿನವ್ರು ನಮ್ಗೆ ಮೋಸ
ಕೇಳಿ, ನಾನು ಹೇಳೋದು ಪೂರ ಕೇಳಿ ಸರ್.
ಇಲ್ಲ ಇಲ್ಲ, ಒಂದು ನಿಮಿಷ, ಅವ್ರು ಹೇಳೋವರೆಗೂ, ಸಾಹೇಬ್ರು ಹೇಳೋರು ಕೇಳಿ.
ಮಾಡಬೇಕು ಅನ್ನೋದು ಮಾಡಿಲ್ಲ.
ನೀವು ಹೇಳದ್ ನಾನು ಕೇಳಿದ್ದೀನಿ.
ಸರಿ.
ನೀವು ಐಟಮ್ ತಗೊಂಡಿದ್ದೀರಿ, ಬಿಲ್ ಇದೆ, ಅದ್ರ ಬಗ್ಗೆ ಕಂಪ್ಲೇಂಟ್ ಇದೆ, ಹೌದಾ?
ಹಾಂ, ಸರಿ.
ಸರಿ, ನೀವು ಬನ್ನಿ, ಕಂಪ್ಲೇಂಟ್ ಕೊಡಿ. BBMPಗೂ ಕೂಡ ಕಳಿಸ್ತೀವಿ, ಫುಡ್ ಇನ್ಸ್ಪೆಕ್ಟರ್ ಕಳಿಸ್ತೀವಿ. Then ಬೇಕಾದ್ರೆ ಅದನ್ನು ಅವಶ್ಯಕತೆ ಬಿದ್ದೆ ಅಂತಂದ್ರೆ ಅದನ್ನ ಸೀಸ್ ಮಾಡಿ
ಹಾಂ,
ಲ್ಯಾಬ್ ಕಳಿಸಿ.
ಲ್ಯಾಬಿಗೆ ಸಹ ಕಳ್ಸೋಣ, ಆಯ್ತಾ?
ಸರಿ
ಅದು ಫುಡ್ ಕನ್ಸ್ಯೂಮ್ ಮಾಡಲಿಕ್ಕೆ ಯೋಗ್ಯ ಇದೆಯಾ ಅಥವಾ ಇಲ್ಲ ಅಂತೇಳಿ ಅಂತ, ಆಯ್ತಾ?
ಓಕೆ ಸರ್, ಒಳಗಡೆ ಒಂದು ವಿಸಿಟ್ ನೀವು ನೋಡ್ಬಿಡಿ ಸರ್.
ತಮ್ಮ ಹೆಸರೇನು?
ಸರ್, ವೇಲು.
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 ಆಯ್ತು, ಬನ್ನಿ ಮಾಡಿ, ಆಯ್ತಾ?
ಸರ್ ಒಳಗಡೆ
ನಾವು ಸಹಕರಿಸ್ತೀವಿ.
ಸರ್, ನಮ್ಮ ಮಾಧ್ಯಮದವರು ಎರಡು ನಿಮಿಷ
ನಾವು ವೆರಿಫೈ ಮಾಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್. ನಾವು ಕೂಡ ವೆರಿಫೈ ಮಾಡ್ತೀವಿ. ಏನಾದರೂ ಕಂಡು ಬಂದ ಅಂತಂದರೆ ಸುಮೋಟನ ಮಾಡೋಣ. ನಿಮ್ಗೆ ಏನಾದರೂ ಎವಿಡೆನ್ಸ್ ಇದ್ದು, ನಿಮ್ಗೆ ಏನಾದರೂ ತಗೊಂಡಿದ್ದು ಇದೆ ಅಂತ ಅನ್ನೋದಾದ್ರೆ, ಅಥವಾ ಇಲ್ಲದೇ ತಗೊಂಡಿದ್ದೀರಿ ಅನ್ನೋದಾದ್ರೆ ಅದನ್ನು ಕೂಡ ವೆರಿಫೈ ಮಾಡೋಣ, ಆಯ್ತಾ?
ಸರ್ ಸರ್ ಸರ್, ಇನ್ನೊಂದು
ಬನ್ನಿ
ಸರ್, ಒಂದು ಸಣ್ಣ ರಿಕ್ವೆಸ್ಟು, ಒಳಗಡೆ ಬಂದು ಕಂಡ
ಮಿನಿಟ್ಸ್ ಕೋಪ್ರೇಟ್ ಮಾಡಿ. ಏನು ಗೊತ್ತಾ? ಇರಿ ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ. ಬಸ್ಸಲ್ಲಿ ಇಲ್ಲೇನಾಗಿದೆ ಅಂದರೆ, ಡೇಟ್ ಇದೆ, ಎಕ್ಸ್ಪೈರಿ ಡೇಟ್ ಅದನ್ನು ಮೇಲೆ ಎತ್ತಿ ಇಟ್ಟಿದ್ದಾರೆ, ಸರಿನಾ?
ಒಂದು ಒಳಗಡೆ ಒಂದು ವಿಸಿಟ್ ಮಾಡ್ಬಿಡಿ ಸರ್ ಅಷ್ಟೇ.
ದಯವಿಟ್ಟು ನಾನು ಹೆಲ್ತ್ ಮಿನಿಸ್ಟ್ರು ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೆ ಮಾತಾಡಿದ್ದೀನಿ.
ಸರ್. ತಿಪ್ಪೇಸ್ವಾಮಿ ಸರ್.
ಫೋನ್ ಮಾಡಿದ್ರು, ಅವ್ರೇನು ಮಾಡ್ತಾರೆ, ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಬಿಡ್ತಾರೆ, ಬರ್ತಾರೆ. ಬಂದಾಗ ಏನು ಹೇಳ್ತಾರೆ, TV9ನಲ್ಲಿ ಕೆಲಸ ಮಾಡ್ತಾ ಇರೋದು, ನನ್ನ ಹೆಸರು ದೀಪು ಅಂತ ಹೇಳ್ತಾರೆ. TV9ನಲ್ಲಿ 9 ವರ್ಷ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾರೆ. ತದನಂತರ ನಾನೇನು ಮಾಡ್ತೀನಿ, ಸರಿ ಆಯಿತು ನಿಮ್ಮದು ತಿರ್ಗಿ ಮತ್ತೆ ಎಲ್ಲಿ ಕೆಲಸ ಮಾಡ್ತೀರಿ ಇವಾಗ ಅಂತಂದರೆ, ನ್ಯೂಸ್ 18ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಏನೋ ಪ್ರೋಗ್ರಾಮ್ ಹೆಡ್ ಆಗಿ ನಾನು ನ್ಯೂಸ್ 18ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹೇಳಿ ನಾನೇ ಓನರ್ ಇದಕ್ಕೆ ನಾನು 30 ಬ್ರಾಂಚಸ್ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಸೊ ಕೇಳಿದಾಗ ID card ಕೇಳಿದ ತಕ್ಷಣ ಪರಾರಿ ಇಲ್ಲಿಂದ. ID card ಕೇಳಿದ ತಕ್ಷಣ
ಇಲ್ಲ ಇಲ್ಲ ಇಲ್ಲ.
ಏನು ಆಯ್ತು.
ಫೋನ್ ಮಾಡಿ ಸರ್, ಅವ್ರು ಕಳ್ಸಿ ಸರ್ ಅವ್ರನ್ನ.
ಬಂದು ಅವ್ರ ಹತ್ರ ಸಸ್ಪೆಂಡ್.
ಏನಿದೆ ಸರ್ ಬೆಳಿಗ್ಗೆಯಿಂದ?
ಸರ್, ಏನು ನಮ್ಮ ಮನೆ ನಮ್ಮ ತಮ್ಮ ಬಂದು ಚಿಕನ್ ತಗೊಂಬ ಅಂತ ಕಳಿಸಿದಾಗ ಸುಮಾರು ಒಂದು 6:45 ಟೈಮಿಂಗ್ಸ್ಗೆ ಚಿಕನ್ನು ಖರೀದಿ ಮಾಡ್ಕೊಂಬಂದವನೆ. ಯಾವುದು MyChickenAndMore ಅಂತ. ಅದು ಸುಮಾರು ಒಂದು 30 ಬ್ರ್ಯಾಂಚ್ ಇದೆ. ಇರಲಿ ಸರ್, ಇಲ್ಲಿ ಕುರುಬ್ರಲ್ಲಿ ಸ್ಟ್ಯಾಚ್ಯೂ ಇದೆ ಅಲ್ಲ ಕುರುಬ್ರಲ್ಲಿ, ಆ ಪಾರ್ಕ್ ರೋಡು ಅಲ್ಲೇ ಇರೋದದು.
ಎಲ್ಲಿರ ಸರ್ ಅದು?
ನಾವು ಅವ್ರಿಗೆ 15 ಡೇಸ್ ಬ್ಯಾಕೆ ಇದೇ ಥರ ಸಮಸ್ಯೆ ಆಗಿತ್ತು, ಚಿಕನ್ ಬ್ಲ್ಯಾಕ್ ಆಗಿತ್ತು. ಆವಾಗ ಇವರು ನಮ್ಮ ಅಧ್ಯಕ್ಷರು ಏನು ಮಾಡಿದ್ದಾರೆ, ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿದ್ದಾರೆ. ರೆಗ್ಯುಲರ್ ಕಸ್ಟಮರ್ ಅಲ್ವಾ ಸರ್, ಈ ಥರ ಬರ್ತಾಯಿದೆ, ಪ್ರಾಬ್ಲಮ್ ಆಗ್ತಾಯಿದೆ, ಆ ಪ್ರಾಬ್ಲಮ್ನ ನೀವು ಕೂಡಲೇ ನಿಮ್ಮ ಒಂದು MyChickenAndMore ಯಾರು ಮ್ಯಾನೇಜರ್ ಇರ್ತಾರೋ ಅವ್ರಿಗೆ ಸ್ವಲ್ಪ ಗಮನಕ್ಕೆ ತಂದು ಏನಂತ ಟೆಸ್ಟಿಂಗ್ ಮಾಡಿ ಏನೋ ಇದೆಯೋ ಕ್ಲಿಯರ್ ಮಾಡಿಸ್ಕೊಳ್ಳಿ ಅಂತ ಹೇಳವ್ರೆ ಅವರು. ಅದಾದಮೇಲೂ ತಿರ್ಗಾ ಇವಾಗ ಸೆಪ್ಟೆಂಬರ್ 6ನೇ ತಾರೀಕೆ, 5ನೇ ತಾರೀಕು, ಅದಾದಮೇಲೆ ಇವಾಗ ತಿರ್ಗಾ 3ನೇ ತಾರೀಕೆ ಇವತ್ತು ತೊಗೊಂಡಾದಾಗ ತಿರ್ಗಾ ಬ್ಲ್ಯಾಕ್ ಕಲರಾಗೇ ಇತ್ತು. ಸ್ಥಳಕ್ಕೆ ಹೋಗಿ ನಾವು ಈ ಥರ ಸರ್ ಏನು ಸರ್ ಈ ಥರ ಮಾಡ್ತಾಯಿದ್ದೀರಿ ಅಂದರೆ, ಹಾಂ ಬಿಡಿ ನಿಮ್ಮ ದುಡ್ಡು ಬಿಸಾಕ್ತೀನಿ, ಬೇರೆ ಕೊಡ್ತೀನಿ, ಬೇರೆ ಚಿಕನ್ ತೊಗೊಂಡೋಗಿ ಸುಮ್ಮನೆ ಯಾಕೆ ಬಂದಾಗ ಅವಾಗ ಸರ್, ಅವಾಗ ನಾವು ಹೇಳಿದ್ವಿ ಸರ್ ನಾವು ಭೀಮ್ ಆರ್ಮಿ ಸಂಘಟನೆ ಅವರು ಸರಿನಾ, ನಾವು ಒಂದು ನ್ಯಾಯ ಕೇಳ್ತಾ ಇದ್ದೀವಿ.
ಬೇರೆ ಚಿಕನ್ನು ಏನು ಪ್ರಾಬ್ಲಮ್ಮು?
ಇವಾಗ ನಿಮ್ಮ ಮಕ್ಕಳು ತಿನ್ನುತ್ತೆ ಆ ಚಿಕನ್ನ, ನಮ್ಮ ಮಕ್ಕಳು ತಿನ್ನುತ್ತೆ, ಎಲ್ಲ ಸಾರ್ವಜನಿಕರು ಎಲ್ಲರಿಗೂ ನಾವು ಒಂದು ಒಳ್ಳೇದಾಗಲಿ, ಒಂದು ಇದಕ್ಕೆ ತರೋಣ ಅಂದ್ಬಿಟ್ಟು ಎಲ್ಲರ ಗಮನಕ್ಕೂ ತರೋಣ ಅಂದ್ಬಿಟ್ಟು ನಾವು ಮಾಧ್ಯಮದವ್ರನ್ನ ಕರೆಸಿದ್ದೀವಿ. ಅಂದರೆ ಮಾಧ್ಯಮದವ್ರಿಗೂ ಬೆಲೆ ಕೊಟ್ಟಿಲ್ಲ ಸರ್. ಸುಮಾರು ಒಂದು 3 ಚಾನೆಲ್ ಅವ್ರು ಬಂದರು, ಕಾನೂನು ಅಸ್ತ್ರ ಅಂತ ಒಂದು ಯಾವುದೋ ಒಂದು ಮಾಧ್ಯಮದವ್ರು ಬಂದರು, 3 ಚಾನೆಲ್ ಬಂದರು, 3 ಚಾನೆಲ್ಗೂ ಬೆಲೆ ಕೊಟ್ಟಿಲ್ಲ. ಆಮೇಲೆ 112ನ ಕರ್ಸ್ಕೊಂಡಿದ್ವಿ ನಾವು ಫೋನ್ ಮಾಡಿ. 112 ಕರೆಸಿದಾಗ ಏನಂದರು, ಬನ್ನಿ ಅವ್ರು 3 ಜನನೂ ನಾವು ಹತ್ತಿಸ್ಕೊತೀವಿ, ಬಂದು ಠಾಣೆಗೆ ದೂರು ಕೊಡಿರಿ, ದೂರು ಕೊಟ್ಟಾದಮೇಲೆ ನಾವು ಮುಂದಕ್ಕೆ ಆ್ಯಕ್ಷನ್ ಏನಿದೆ ನಾವು ನೋಡ್ತೀವಿ ಅಂತ. ಆಮೇಲೆ ಅದಾದಮೇಲೆ ಅವರು ಹತ್ತಲೇ ಇಲ್ಲ, ಗಾಡಿ ಹತ್ತಲೇ ಇಲ್ಲ. ಆಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ತಿಪ್ಪೇಸ್ವಾಮಿ ಅಂತ ASI ಅವರು, PSI ಅವರು ಬಂದರು.
ಎಸ್.
PSI ಅವ್ರು ಬಂದು ಏನಪ್ಪ ಏನು ನಡೀತಾ ಇದೆ ಇಲ್ಲಿ ಅಂದ್ಬಿಟ್ಟು, ಸರ್ ದಯವಿಟ್ಟು ನೀವು ಒಳಗಡೆ ಬಂದು ಸ್ವಲ್ಪ ನೋಡಿ, ಸುಮಾರು ಕೊಲ್ತೋಗಿರೋ ಚಿಕನ್ ಇದೆ, ಎಕ್ಸ್ಪೈರಿ ಆಗಿರೋ ಚಿಕನ್ ಎಲ್ಲ ಇದೆ, ನೀವು ಬಂದು ಒಳಗಡೆ ಭೇಟಿ ನೀಡಿ. ಅವ್ರು ಭೇಟಿ ನೀಡಲಿಲ್ಲ. ಇರಪ್ಪ ಎಲ್ಲ ಗೊತ್ತಿದೆ ಬಿಡು ಅಂತ, ಯಾಕ ಅವ್ರಿಗೂ ವಾಸನೆ ಬಂದಿರುತ್ತೆ, ಡೋರ್ ಹತ್ರ ನಿಂತಿದ್ರಲ್ಲ ವಾಸನೆ ಇದ್ದಿರುತ್ತೆ. ಅವ್ರು ಬಂದಾದ್ಮೇಲೆ ನಾವು ಸುಮಾರು ಟ್ರೈ ಮಾಡಿದ್ವಿ, ಯಾರಿಗೆ BBMP ಅವ್ರಿಗೆ ಟ್ರೈ ಮಾಡಿದ್ವಿ, ಇಲ್ಲ ಸರ್ ಲೇಟಾಗಿದೆ ಹಂಗೆ ಹಿಂಗೆ ಅಂದರು. ಫುಡ್ ಸೇಫ್ಟಿಗೆ ಅವ್ರು ಕಾಲ್ ಮಾಡಿದ್ವಿ, ಅವರು ಸರ್ ಇಷ್ಟೊತ್ತಿಗೆ ಇರಲ್ಲ ಅಂದರು. ಆಮೇಲೆ ನಾನೇನು ಮಾಡಿದೆ, ಸರಿ, ನಾವು ಗಾಂಧಿನಗರ ಭೀಮ್ ಆರ್ಮಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ ಆಗಿ ನಾನೇನು ಮಾಡಿದೆ, ನಮ್ಮ ಸಾಹೇಬ್ರಿಗೆ ಇವ್ರಿಗೆ ದಿನೇಶ್ ಗುಂಡೂರಾವ್ ಹೆಲ್ತ್ ಮಿನಿಸ್ಟ್ರ್ ಇದ್ದಾರಲ್ಲ, ಅವ್ರಿಗೆ ನಾವು ಒಂದು ಸಲ ಒಂದು ಹೆಲ್ಪ್ ಕೇಳೋಣ, ಇಷ್ಟೊತ್ತಿಗೆ ಏನಾದರೂ ಪರಿಶೀಲನೆ ಮಾಡೋಕ್ಕೆ ಅವಕಾಶ ಇದೆಯಾ ಅಂತ ಕೇಳೋಕ್ಕೆ ಕಾಲ್ ಮಾಡಿದ್ವಿ. ಅವ್ರ PA ಕಾಲ್ ಮಾಡಿದ್ವಿ, ಇಲ್ಲ ಯಾರೂ ಕಾಂಟ್ಯಾಕ್ಟ್ ಸಿಗಲಿಲ್ಲ, ನಮ್ಮ ಕಾಲು ಪಿಕ್ ಮಾಡಲಿಲ್ಲ.
ಸರ್, ಇವಾಗ ಕಾನೂನಾತ್ಮಕವಾಗಿ ನೀವು ಠಾಣೆಗೆ ಬಂದು ದೂರು ನೀಡಿದ್ದೀರಲ್ವಾ?
ಹೌದು ಸರ್, ನಾವು ಅವರು ಏನು ಗೊತ್ತಾ ಹೇಳಿದ್ರು, ಮುಂದೆ ನೀವು ಹೋಗಿ, ನಮ್ಮ ಮಾತಿಗೆ ಬೆಲೆ ಇಲ್ವಾ, ನೀವು ಮುಂದೆ ನೀವು ಹೋಗಿ, ದೂರು ಕೊಡಿ, ಹಿಂದೆನೇ ಅವ್ರನ್ನ ನಾನು ಜೊತೆಗೆ ನಾನು ಕರ್ಕೊಂಬರ್ತೀನಿ ಅಂತ ಹೇಳ್ದೆ. ನಾನು ಹೇಳಿದೆ, ಸರ್ ನೋಡಿ ಸರ್, ಮುಂದೆ ನಾವು ಹೋದರೆ ಅವರು ಬೀಗ ಇದು ಮಾಡಿಬಿಟ್ಟು ಹಳೆ ಐಟಮ್ನೆಲ್ಲ ತೆಗೆದ್ಬಿಡ್ತಾರೆ, ಚಿಕನೆಲ್ಲ ತೆಗೆದ್ಬಿಟ್ಟು ಆಮೇಲೆ ಏನು ಇಲ್ದಂಗೆ ಆಗುತ್ತೆ. ನಮ್ಮ ಹತ್ರ 1 kg ಇದೆ ಚಿಕನ್ ಇದೆ, ಎಲ್ಲಪ್ಪ ಚಿಕನ್ ಕೊಡೋದು
ಸರಿ.
ನೋಡಿ ಸರ್, ಇದೆ MyChickenAndMore ಅಂತ, ಸರಿನಾ? ಚಿಕನ್ ನಾವು ನಮ್ಮ ಹತ್ರ ಇದೆ, ಓಕೆ. ಹಲವಾರು ಇದು 5ನೇ ತಾರೀಕೇನೋ ಡೇಟ್ ಏನಂತ ತೋರಿಸಿದ್ರು ಈ ಚಿಕನು, ಸರಿನಾ? ಅಲ್ಲಿ ನಾವು ನೋಡಿದಾಗ, ಓಪನ್ ಮಾಡಿ ನೋಡಿದಾಗ 3ನೇ ತಾರೀಕು ಡೇಟು ಇರೋದು ಸಿಕ್ತು, ಅಲ್ಲಿ ಹಳೇದೆಲ್ಲ ಸಿಕ್ತು. ಅದ್ರ ಮೇಲೆ ಎತ್ತಿಟ್ಟಿದ್ದೀವಿ ನಾವು, ವಿಡಿಯೋ ಮಾಡ್ಕೊಂಡಿದ್ದೀವಿ, ಸರಿನಾ? ಎಲ್ಲ ಬಿಲ್ ಕೊಡಿ, 3ನೇ ತಾರೀಕು ಬಂದಿರೋದು ನಿಮ್ಮ ಅಂಗಡಿಗೆ, ಎಲ್ಲ ಪ್ರೂಫ್ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅವ್ರು ಏನು ಕೊಡಲಿಲ್ಲ. ಇವ್ರು ಬಂದ್ಬಿಟ್ಟು ನೀವು ಮುಂದೆ ಕರ್ಕೊಂಡೋಗಿ ನಾವು ಹಿಂದೆನೇ ಬರ್ತೀವಿ ಅಂತ ಹೇಳಿದ್ರು.
ಯಾರು ಸರ್?
ಅವರು ASI ಅವರು ತಿಪ್ಪೇಸ್ವಾಮಿ ಅಂತ ASI.
SI. ಯಾರು? ಇಲ್ಲಿ ಇಷ್ಟೇ ದೂರು ಕೊಟ್ಟಿದ್ದೀರಾ ಪೊಲೀಸ್ ಠಾಣೆಗೆ, ಇಲ್ಲಿಂದ ನಿಮಗೆ ಸಹಾಯ ಆಯ್ತಾ? ಠಾಣೆ
ಸರ್, ಸಹಾಯ ಏನೂ ಆಗಲಿಲ್ಲ ಸರ್. ಏನು ಸಹಾಯ ಆಯಿತು? ಅವ್ರನ್ನ ಕರ್ಕೊಂಬಂದಿರ್ಬೇಕು ತಾನೆ. ನಾವು ಸುಮಾರು ನಾವೇನು ಅಲ್ಲಿಂದ ನೀವು ಹೋಗಿ ಅಂತ ಹೇಳೋಕ್ಕೆ ನಾವು ಪ್ರತಿಭಟನೆ ಮಾಡಿಲ್ಲ, ನಾವು ಹೋರಾಟ ಮಾಡಿಲ್ಲ, ಏನೂ ಇಲ್ಲ, ನ್ಯಾಯ ಕೇಳ್ತಾ ಇದೀವಿ ಅಷ್ಟೇ.
ಹ್ಞೂ
ಅದು ಬಿಟ್ಟರೆ ನಾವು ಹಂಗೆ ಹಿಂಗೆ ಅಂತ ಯಾರಿಗೂ ಏನೂ ಇದು ಮಾಡಿಲ್ಲ. ಅವರೇ ಬೇರೆ ಬೇರೆ ಥರ ಮಾತಾಡಿದ್ರು, ಏಕವಚನದಲ್ಲಿ ಮಾತಾಡಿದ್ರು.
ಹ್ಞೂ
ಅದೇನು ಮಾಡ್ತಾರೆ, ಇನ್ನೊಬ್ರು ಬಂದರು, ಯಾರೋ ಪತ್ರಕರ್ತರು ಅಂತ ಅವ್ರು ಬಂದರು, ನ್ಯೂಸ್ ಒನ್ ಅಂದರೆ ಏನೋ TV9 ಅವರು ಅಂತ ಹೇಳಿದ್ರು. ಸರ್ ನಮ್ಮದೇ ಅಂತ, ನಮ್ಮದೇ ಇದ್ರು ನಿಮ್ಮದೇ ಇದ್ರು ಏನಿದ್ರು ಹಾಂ ಸರ್ ಕಾನೂನುಬದ್ಧವಾಗಿ ಏನಿದೆ ಅದನ್ನು ಮಾಡ್ಬೇಕು ಸರ್, ನಿಮ್ಮದೇ ಇರಲಿ ಯಾರದೇ ಇರಲಿ, ನಾವು ಕರ್ಸಿದ್ದೀವಿ ಬಿಡಿ ಸರ್, ನಾವು ದೂರು ಕೊಡ್ತೀವಿ ಅಂದರೂ ಬಿಡಲಿಲ್ಲ. ಆಮೇಲೆ ನಾವು ಡೌಟ್ ಬಂತು, ID card ಕೇಳಿದ್ವಿ ಸರ್, ನ್ಯೂಸ್ ಫಸ್ಟು ದೀಪು ಅಂತ ಹೇಳಿದ್ರಲ್ಲ ಸರ್, ದಯವಿಟ್ಟು ನಮ್ಮ ಹತ್ರ ವೀಡಿಯೋ ಇದೆ ಸರ್, ದಯವಿಟ್ಟು ನಿಮ್ಮದು ID card ತೋರಿಸಿ ಅಂತ ಕೇಳಿದ್ರು. ಇವಾಗ ನಮ್ಮದು ಭೀಮ್ ಆರ್ಮಿ ಸಂಘಟನೆ, ನಮ್ಮದು ID card ಇದೆ, ನಮ್ಮದು ID card ಇದೆ, ನಾವು ತೋರಿಸಿದ್ದೀವಿ ID card. ಅವ್ನು ನಿಮ್ಮದು ID card ತೋರಿಸಿ ಅಂದರೆ ಫೋನಲ್ಲಿ ಮಾತಾಡಿಕೊಂಡು ಹಂಗೆ ಮಾತಾಡಿಕೊಂಡು, ಹಾಂ ದಿನೇಶ್ ಗುಂಡೂರಾವ್ ನಮಗೆ ತುಂಬ ಗೊತ್ತಿದೆ, ನಾವು ಮಾತಾಡ್ತೀವಿ ಅಂತ ಅವರು ಹೇಳಿದ್ರು. ಸರ್ ಯಾರ ಹತ್ರ ಬೇಕಾದ್ರೂ ಮಾತಾಡಿ
ಸರ್, ಘಟನೆ ನಡೆದು ಇಷ್ಟು ಗಂಟೆಗಳಾಗಿದೆ, ಇಲ್ಲಿವರೆಗೆ ಏನಾದ್ರು ಮಾಲೀಕರನ್ನ ಮತ್ತೆ ಏನಾದರೂ ಮ್ಯಾನೇಜರ್ನ ಕರ್ಸೋಂಥ ವ್ಯವಸ್ಥೆ ಪೊಲೀಸ್ ಠಾಣೆಯಿಂದ ಮಾಡ್ತಾರೆ?
ಸರ್. ಘಟನಾಗಿ ಸುಮಾರು 8 ಗಂಟೆಯಿಂದ ಕಾಯಿಸ್ತಾವ್ರೆ. 8 ಗಂಟೆಯಿಂದ ಯಾರು ಒಬ್ಬರು ಇಲ್ಲಿ ಮಾಲೀಕರು ಆದರೂ ಅವರು ಬಂದಿಲ್ಲ. ಅವ್ರನ್ನ ಕರ್ಕೊಂಬರ್ತೀವಿ, ಮ್ಯಾನೇಜರ್ ದೀಪು ಅವ್ರನ್ನ ಹಿಂದೆನೇ ನಾವು ಕರ್ಕೊಂಬರ್ತೀವಿ ಅಂತ ಅವರು ಹೇಳ್ದವರು, ಅವರು ಬರಲಿಲ್ಲ. ನಮ್ಮ ನಂಬರ್ ಕೊಟ್ಟರು, ಬ್ರದರ್ ನೀವು ಹೋಗಿ ಕಾಲ್ ಮಾಡಿ ನಾವು ಬರ್ತೀವಿ ಅಂತ ಹೇಳಿದ್ರು ತಿಪ್ಪೇಸ್ವಾಮಿ ಅವರು.
ಆದ್ರೂ ಕಾಲ್ ಮಾಡ್ತಾಯಿದ್ವಿ, 3 ಸಲ ಕಾಲ್ ಪಿಕ್ ಮಾಡಲಿಲ್ಲ. ಆಮೇಲೆ switch off sir, phone switch off ಮಾಡ್ಕೊಂಡು ಇಲ್ಲಿ ತನಕನೂ ಇದ್ದೀವಿ
ಈಗ ನಿಮ್ಮ ಮುಂದೆ ನಡೆ ಏನಿದೆ ಸರ್, ಏನು ಮಾಡಬೇಕು ಅಂತ ನೀವು?
ಸರ್. ಇನ್ನೊಂದು ನನಗೆ ಇನ್ನೊಂದು ಪ್ರಶ್ನೆ ಅಂದರೆ, ಇವಾಗ ಸುಮಾರು ಜನ ಬಂದು ಸಾರ್ವಜನಿಕರು ಕಂಪ್ಲೇಂಟ್ ಕೊಡ್ತಾರೆ.
ಹ್ಞೂ
ನೈಟು 24 ಅವರ್ಸ್ ಅಲ್ವಾ ಸ್ಟೇಷನು, ಸಾರ್ವಜನಿಕರಿಗೆ ಅಂತ 24 ಅವರ್ಸ್ ಇರುತ್ತಲ್ಲ, 24 ಅವರ್ಸ್ ಬರ್ತಾರೆ ಸರ್.
ಹೌದು ಸರ್. ಹ್ಞೂ
ನೈಟಲ್ಲಿ 1 ಗಂಟೆಗೆ ಬರ್ತಾರೆ ಅಂದ್ಕೊಳ್ಳಿ. 1 ಗಂಟೆಗೆ ಏನು ಮಾಡ್ತಾರೆ, ಕಂಪ್ಲೇಂಟ್ ತೊಗೊಳಲ್ಲ.
ಹ್ಞೂ
ಪಾಪ ಅಮಾಯಕರು ಇರ್ತಾರೆ, ಕಂಪ್ಲೇಂಟ್ ಬರೆಯೋಕ್ಕೂ ಅನ್ಎಜುಕೇಟೆಡ್ ಇರ್ತಾರೆ, ಕಂಪ್ಲೇಂಟ್ ಬರೆಯೋಕ್ಕೂ ಬರೋಲ್ಲ.
ಹ್ಞೂ
ಸರಿನಾ? ಕಂಪ್ಲೇಂಟ್ ಬರ್ಕೊಂಡು ಬೆಳಗ್ಗೆ ಬನ್ನಿ ಅಂತ ಹೇಳ್ತಾರೆ. ಇವಾಗ ನೈಟ್ ಅಟೆಂಡ್ ಮಾಡಿದವರು ಬೆಳಗ್ಗೆ ಯಾರೂ ಇರೋಲ್ಲ.
ಹ್ಞೂ
ತಿರ್ಗಾ ಏನು ಮಾಡ್ತಾರೆ ಹೇಳಿ ಸರ್, ಸಂಜೆ ಬನ್ನಿ, ಅವ್ರ ಡ್ಯೂಟಿ ಅವರು ನಿಮ್ಮ ನಿನ್ನೆ ನೋಡಿರೋರು ಅಟೆಂಡ್ ಮಾಡಿರೋರು ಬಂದಿಲ್ಲ, ನೀವು ಬನ್ನಿ, ಸಂಜೆ ಬನ್ನಿ, ನೈಟ್ ಬನ್ನಿ ಅಂತ ಹಿಂಗೆ ಮಾಡ್ತಾರೆ. ಸರಿನಾ? ಇದಕ್ಕೆ ನಾವು ನಮ್ಮ ಹೋಮ್ ಮಿನಿಸ್ಟ್ರು ಪರಮೇಶ್ ಸಾಹೇಬ್ರ ಹತ್ರ ಏನು ಕೇಳ್ತಾ ಇದೀವಿ ಅಂದರೆ, ನೈಟಲ್ಲಿ ಒಬ್ಬರು NCR ಮಾಡಿಕೊಡೋಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಸರ್. ಸಾರ್ವಜನಿಕರಿಗೆ NCR ಮಾಡಿಕೊಡೋಕ್ಕೆ ಒಂದು ಅವಕಾಶ ಕೊಡಬೇಕು. ಎಲ್ಲ ಥರನೂ ಬಂದಿದೆ ಇವಾಗ. ಎಲ್ಲ ಸಾಹೇಬ್ರು ಬಂದಾದಮೇಲೆ ತುಂಬ ಮನೆ ಮನೆಗೂ ಪೊಲೀಸು ನಮ್ಮ ಮನೆ ಮನೆ ಅಂತ ಎಲ್ಲ ಮಾಡಿದ್ದಾರೆ, ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ. ಆದ್ರೂ ಇದು ಒಂದು ನಮ್ಗೆ ಬೇಡಿಕೆ ಇದೆ ಸರ್. ಇದು ಒಂದು ಮಾಡಿದೆ ನಮಗಂತಲ್ಲ, ಸಾರ್ವಜನಿಕರಿಗೆ ಎಲ್ಲರಿಗೂ ಒಂದು ಯೂಸ್ಫುಲ್ ಆಗುತ್ತೆ ಸರ್. ಯಾಕಂದರೆ NCR ಇದ್ರೇ ಸರ್ ಒಂದು ವ್ಯಾಲಿಡ್ ಇರುತ್ತೆ.
ಅಂದರೆ ನೀವು ಹೇಳ್ತಾ ಇರ್ತಕ್ಕಂಥ ರಾತ್ರಿ ಹೊತ್ತು ಕಂಪ್ಲೇಂಟ್ ಕೊಟ್ಟರು ತಗೊಳಲ್ಲ, ಅದನ್ನ ಬೆಳಿಗ್ಗೆ ಮುಂದೂಡ್ತಾರೆ, ಸಮಯ ಮುಂದೂಡ್ತಾರೆ.
ಮುಂದೂಡ್ತಾರೆ, ತಿರ್ಗಾ ಸಂಜೆ ಅಂತಾರೆ. ಸಂಜೆ ಬಂದಮೇಲೆ ಪಾಪ ಅವ್ರಿಗೂ ಕೆಲಸ ಕಾರ್ಯಕ್ರಮ ಇರುತ್ತೆ, ಅಷ್ಟು ಬೇಗ ಅವ್ರಿಗೂ ಬೇರೆ ಯಾರೋ ಹೇಳ್ತಾರೆ ಸುಮ್ಮನೆ ಯಾಕೆ ಕಂಪ್ಲೇಂಟ್ ಅಂತ ಅಲ್ವಾ ಸರ್?
ಹ್ಞೂ ಹೌದು.
ಸಾರ್ವಜನಿಕರಿಗೆ ಒಳ್ಳೇದಾಗ್ಬೇಕಂದ್ರೆ ಅವ್ರ ಹತ್ರ ನಾವು ಒಂದೇ ಒಂದು ಕೇಳ್ಕೊಳ್ಳೋದು ಏನಂದರೆ, ಬೇಕಾದರೆ ನಮ್ಮ ಲೆಟ್ರೇಡಲ್ಲಿ ಬೇಕಾದ್ರೆ ನಾವು ಕೊಡೋಂದರೆ ನಾವು ಮನವಿ ಕೊಡ್ತೀವಿ ನಾವು ಅವ್ರಿಗೆ.
ಮನವಿ.
ನಮಗೆ ನೈಟ್ ಹೊತ್ತು ಯಾರಾದ್ರು ಸಾರ್ವಜನಿಕರು ಯಾರೋ ಹೊಡೆದ್ರು, ಯಾರೋ ಮೊಬೈಲ್ ಕಿತ್ಕೊಂಡ್ರು, ಇನ್ನೊಂದು ಮಾಡಿದ್ರು, ಏನೋ ಮಾಡಿದ್ರು, ಅದಕ್ಕೆ ಬಂದು NCR ಇಮ್ಮಿಡಿಯೇಟಾಗಿ ಮಾಡಿಕೊಡ್ಬೇಕು ಸರ್. ಇದು ಒಂದು ನಾನು ಕೇಳ್ತ್ಕೊತೀನಿ ಸರ್, ಅಷ್ಟೇ ಸರ್. ಇವರು ಬರಲಿಲ್ಲ, ಇನ್ನೂ ಮಾಡಲಿಲ್ಲ, ನಾವು ದೂರು ಕೊಟ್ಟಿದ್ದೀವಿ. ಟೈಮು ಸುಮಾರು 12 ಗಂಟೆ ಮೇಲೆ ಆಗಿದೆ, ಇನ್ನೂ ಅವರೂ ಬರಲಿಲ್ಲ. ಯಾವುದೋ ಒಂದು ಹೋಗಿದ್ದಾರೆ ಅಂತ ಹೇಳ್ತಾವ್ರಲ್ಲ, ಎಲ್ಲೋ ಹೋಗಿ ಯಾವುದು ಇಂಟಿಮೇಷನೇ ಇಲ್ಲ. ಎಲ್ಲಿ ಹೋದ್ರು ಏನಾದರೂ ಏನು ಇಂಟಿಮೇಷನೇ ಇಲ್ಲ. ನಾವು ಬಂದು ಕಾಯ್ತಾ ಇದೀವಲ್ಲ ಸರ್,
ಅಂದರೆ ನಿಮಗೆ ಕರ್ಕೊಬರ್ತೀನಿ ಮಾಲೀಕರನ್ನ ಹಾಗೂ ಮ್ಯಾನೇಜರ್ನ ಅಂತ ಹೇಳಿ ಇದುವರೆಗೂ ಯಾವುದೇ ಕಾರಣಕ್ಕೂ PSI Thippeswamy ಅವರು ಬಂದಿಲ್ಲ.
ಕರ್ಕೊಂಡು ಬಂದಿಲ್ಲ, ನಮಗೆ ಇನ್ನೂ ಉತ್ತರನೇ ಸಿಗಲಿಲ್ಲ ನಮಗೆ. ಏನು ಅಲ್ಲಿ ಸೇಫಾಗಿ ಕಳಿಸ್ಬಿಟ್ಟು ನೀವು ಹೋಗಿ, ಏನೂ ಇಲ್ಲ ಏನೂ ಇಲ್ಲ, ಹೋಗಿ ನೀವು ಮನೆಗೆ, ನಾನು ಬೆಳಗ್ಗೆ ನೋಡ್ಕೊತೀನಿ ಹಂಗೆ ಹಿಂಗೆ ಅಂತ ಹೇಳಿ ಕಳಿಸಿರ್ತಾರೆ.
ಅಲ್ಲಿಂದ ಅವ್ರನ್ನ ಸೇಫಾಗಿ ಕಳಿಸಿ ನಿಮ್ಮನ್ನ ಠಾಣೆ ಕಳಿಸಿದ್ದಾರೆ. ಹ್ಞೂ
ಸರಿನಾ? ಇದು ಸರ್ ನಾವು ಹೇಳ್ತೀವಿ ನೋಡಿ, ಭೀಮ್ ಆರ್ಮಿ ಸಂಘಟನೆಯವರು ಇಡೀ ರಾಷ್ಟ್ರೀಯ ಮಟ್ಟಕ್ಕಿದೆ ನಮ್ಮದು ಸಂಘಟನೆ. ಇದನ್ನು ನಾವು ಬೆಲೆಗೆ ಬಿಡಲ್ಲ ಸರ್. ಈ ವಿಡಿಯೋ ನೋಡಿದ್ರೆ ನಮ್ಮ ದಿನೇಶ್ ಗುಂಡೂರಾವ್ ಅವರು ಸಾಹೇಬರು ಇದಕ್ಕೆ ನಮಗೆ ಬೆಂಬಲವಾಗಿ ನಿಂತ್ಕೊಬೇಕು. ಇದು ಇಮ್ಮಿಡಿಯೇಟಾಗಿ 30 ಬ್ರ್ಯಾಂಚ್ ಏನಿದೆಯೋ 30 branch MyChickenAndMore 30 ಬ್ರ್ಯಾಂಚ್ಗೂ visiting ಮಾಡ್ಬೇಕು ಸರ್. ಇಲ್ಲಿ ಯಾರೂ ಸರಿಗಿಲ್ಲ ಸರ್, ಯಾರೂ ಸರಿಗಿಲ್ಲ. BBMP ಅವರು ಹೇಳಿದ್ರೆ ಯಾವ ಡೇಟ್ಗೆ ನಾವು ಹೋಗಿ ಸ್ಥಳಕ್ಕೆ ಯಾವಾಗ ಭೇಟಿಯಾಗಿ ನಮ್ಮ ಕಣ್ಣಿಗೆ ಸಿಗುತ್ತೋ ಐಟಮು ಆವಾಗಲೇ ನಾವು ಇನ್ಫಾರ್ಮ್ ಮಾಡೋಕ್ಕಾಗೋದು. ಅವಾಗ ಇನ್ಫಾರ್ಮ್ ಮಾಡಿದಾಗ ಡ್ಯೂಟಿಯಲ್ಲಿ ಇಲ್ಲ, ಡ್ಯೂಟಿಯಲ್ಲಿ ಹೋಗಿದ್ದೀನಿ, ಇದು ಜವಾಬ್ದಾರಿ ಅಲ್ಲ, ಬೇಜವಾಬ್ದಾರಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಸರ್.
ನೀವೇನಾದ್ರು ಮಾತಾಡಿದ್ದೀರಾ ಸರ್? ಸರ್ ಇಲ್ಲ, ಅದು ಹೇಳಿದ್ರಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.